ಕಳೆದ ಅವಧಿಯಲ್ಲಿ, ಅಂದರೆ ಮೊದಲ ಸೆಮಿಸ್ಟರ್ನಲ್ಲಿ BA ಪ್ರಥಮ ವರ್ಷದ AECC ಕನ್ನಡದಲ್ಲಿ ಬೆಳಗು 1 ಅಂತ ಅಭ್ಯಾಸ ಮಾಡಿದ್ವಿ. ಈಗ ಮತ್ತೆ AECC ಅಂದರೆ ಬೇಸಿಕ್ ಕನ್ನಡದಲ್ಲಿ ನೀವು ಬೆಳಗು 2 ಅನ್ನುವಂಥ ಪಠ್ಯವನ್ನು ಅಭ್ಯಾಸ ಮಾಡ್ತಿದ್ದೀರಿ. ಅಲ್ಲಿ 3 ಕ್ರೆಡಿಟ್ ಇದೆ, ಹಾಗೆ 80 ಅಂಕಗಳು ಥಿಯರಿ ಮತ್ತು ನಿಮಗೆ 20 ಅಂಕಗಳು ಇಂಟರ್ನಲ್ ಅಸೆಸ್ಮೆಂಟ್ ಇದೆ. ಅದಾದಮೇಲೆ ನಿಮಗೆ ಈ ಪಠ್ಯ ಓದೋದ್ರಿಂದ ಆಗುವಂತಹ ಪ್ರಯೋಜನಗಳೇನು ಅನ್ನೋದ್ರ ಬಗ್ಗೆ ಇಲ್ಲಿ COಸನ್ನು ಕೊಟ್ಟಿದ್ದಾರೆ. ಕೋರ್ಸ್ ಔಟ್ಕಮ್ಸ್ ಅಂತ ಇದೆ. ಈ ಪಠ್ಯ ಏನನ್ನು ಕಲಿಸ್ತೈತೆ ವಿದ್ಯಾರ್ಥಿಗಳಲ್ಲಿ ಅನ್ನೋದನ್ನು ನಾವು ನೋಡೋದಾದರೆ, ಮೊದಲಿಗೆ ಸಾಮಾಜಿಕ ಸಾಮರಸ್ಯವು ಹದಗೆಡುತ್ತಿರುವ ಕಾಲದಲ್ಲಿ ಆ ಅರಿವಿನ ಅಗತ್ಯ ಪ್ರತಿಪಾದಿತವಾಗುತ್ತದೆ. ಆ ಅರಿವಿನ ಅಗತ್ಯವು ನಮಗೆ ತಿಳಿಯುತ್ತದೆ ಅನ್ನೋದು. ಎರಡನೇದ್ದು, ನಮ್ಮ ಸಮಾಜದ ಮೂಲ ಸತ್ವವೇ ಬಹುತ್ವವೆಂದು ಸಾಕ್ಷೀಕರಿಸುತ್ತದೆ. ಒಟ್ಟು ಭಾರತದ ಸಮಾಜ ಅನ್ನೋದು ಒಂದು ಬಹುತ್ವದಿಂದ ನಡೆಯುವಂಥದ್ದು, ಅದನ್ನು ಈ ಪಠ್ಯ ನಮಗೆ ಕಲಿಸ್ಕೊಡ್ತದೆ ಅನ್ನೋದು. ಮನುಷ್ಯ ಪರಿಸರವನ್ನು ಆಕ್ರಮಿಸುವ ಸ್ವನಾಶಕ್ಕೆ ಕಾರಣವಾಗುತ್ತಿರುವ ತಪ್ಪನ್ನು ತಿದ್ದಬಹುದು. ಮೂರನೇ COನಲ್ಲಿ ಪರಿಸರ ಪ್ರಜ್ಞೆಯನ್ನು ಸಾಧ್ಯವಾಗಿಸಿಕೊಳ್ಳಬಹುದು. ನಾಲ್ಕನೇದರಲ್ಲಿ ಮುಕ್ತ ಮಾರುಕಟ್ಟೆಯ ನೀತಿಯು ಭಾರತದಂತಹ ಬಡ ರಾಷ್ಟ್ರಗಳನ್ನು ಇನ್ನಷ್ಟು ಆತಂಕಗಳಿಗೆ ತಳ್ಳುವ ತಿಳುವಳಿಕೆಯನ್ನು ಮೂಡಿಸುತ್ತದೆ. ಇನ್ನು ಆರನೇದ್ದು, ಮಾರುಕಟ್ಟೆ ನೀತಿಯು ಮನುಷ್ಯರ ಖಾಸಗಿ ಪ್ರಜ್ಞಾವಲಯವನ್ನು ಆಕ್ರಮಿಸಿದೆ ಅನ್ನೋದನ್ನು ಕೂಡ ಅದು ಹೇಳ್ತದೆ. ಹಾಗೆಯೇ ಸಹಜ ಚೆಲುವಿನ ಆಸ್ವಾದನೆಯನ್ನು ಸೃಷ್ಟಿಯ ಸಕಲದೊಂದಿಗೆ ಒಂದಾಗುವ ಮನುಷ್ಯತ್ವವಾಗಿದೆ, ಒಂದಾಗಿಸುವಂಥ ಮನುಷ್ಯತ್ವವನ್ನು ಈ ಪಠ್ಯದಿಂದ ನಾವು ನೋಡ್ತೀವಿ. ಈ ಪಠ್ಯದಲ್ಲಿ ಒಟ್ಟು 4 ಘಟಕಗಳನ್ನಾಗಿ ವಿಭಾಗ ಮಾಡಲಾಗಿದೆ. ಮೊದಲನೇದ್ದು ಸಾಮರಸ್ಯ, ಪರಿಸರ, ಜಾಗತೀಕರಣ, ಸೌಂದರ್ಯ ಅನ್ನುವಂಥ 4 ಘಟಕಗಳಿದೆ. ಈ ಸೌಂದರ್ಯದಲ್ಲಿ ಏನು, ಸಾಮರಸ್ಯದಲ್ಲಿ ಏನು ಬರ್ತದೆ, ಯಾವ ಘಟಕಗಳು ಬರ್ತದೆ, ಮತ್ತೆ 4 ಘಟಕಗಳಾಗಿ ವಿಭಾಗ ಮಾಡಿದ್ದಾರೆ. ಒಂದನೇ ಘಟಕದೊಳಗೆ ಶರಣಾರ್ಥಿ ಕಡ್ಕೋಳು ಮಡಿವಾಳಪ್ಪನವ್ರದ್ದು, ಹಾಗೆಯೇ ಎರಡನೇದ್ದು ದ್ವೇಷ ಬಿಟ್ಟು ದೇಶ ಕಟ್ಟು ಅನ್ನುವಂಥ ಬರಗೂರು ರಾಮಚಂದ್ರಪ್ಪನವರು. ದಯವಿಟ್ಟು ವಿದ್ಯಾರ್ಥಿಗಳು ಗಮನಿಸಬೇಕು ನೀವು ಇಲ್ಲಿ ಪಠ್ಯದ ಸಾಮರಸ್ಯದಲ್ಲಿರುವಂಥ 4 ಪಠ್ಯಗಳನ್ನು ಯಾವ್ಯಾವ ಲೇಖಕರು ಬರೆದಿದ್ದಾರೆ ಅನ್ನೋದ್ರ ಬಗ್ಗೆ ಗಮನ ಕೊಡಬೇಕು. ಕಳೆದ ಅಂದರೆ ಮೊದಲ ಸೆಮಿಸ್ಟರ್ನ ಅವಧಿಯಲ್ಲಿ ನೀವು ಪರೀಕ್ಷೆಯನ್ನು ಬರೆಯುವಂತಹ ಸಂದರ್ಭದಲ್ಲಿ ಗಮನಿಸಿರ್ಬೋದು, ಸಾಕಷ್ಟು ಲೇಖಕರ ಪರಿಚಯ, ಲೇಖಕರ ಸಾಹಿತ್ಯಿಕ ಕೊಡುಗೆಗಳನ್ನು ಕುರಿತು ಸಾಕಷ್ಟು ಪ್ರಶ್ನೆಗಳು ಬಂದವೆ. ಆ ಕಡೆ ಸ್ವಲ್ಪ ಗಮನಿಸಬೇಕು. ದ್ವೇಷ ಬಿಟ್ಟು ದೇಶ ಕಟ್ಟು ಅನ್ನುವಂತಹ ಒಂದು ಲೇಖನ ಬರಗೂರು ರಾಮಚಂದ್ರಪ್ಪನವ್ರದ್ದು. ಅವ್ವಯ್ಯನ ಹಂಡೆವು ಅನ್ನುವಂಥದ್ದು BT ಜಾಹ್ನವಿಯವರದು. ನಾಲ್ಕನೇದ್ದು ಇಂಡಿಯಾ ಮತ್ತು ಈರುಳ್ಳಿ ಅನ್ನುವಂಥದ್ದು ರಾಜು ಹೆಗಡೆ ಬರೆದದ್ದು. ಇನ್ನು ಪರಿಸರಕ್ಕೆ ಸಂಬಂಧಿಸಿದಂತೆ ಬರುವಂಥ 4 ಎರಡನೇ ಘಟಕದೊಳಗೆ ಮತ್ತೆ 4 ಯೂನಿಟ್ಗಳನ್ನಾಗಿ ಮಾಡಿದ್ದಾರೆ. ಆಯ್ದ ವಚನಗಳು ಸೊನ್ನಲಿಗೆಯ ಸಿದ್ದರಾಮ ಬರೆದದ್ದು. ಹಾಗೆ ಎರಡನೇದ್ದು ಯಾತಕ್ಕೆ ಮಳೆ ಹೊಯ್ದವು ಪಿ ಸಾಯಿನಾಥ್ ಅವರು ಬರೆದದ್ದು, ಮೂಲ ಅನುವಾದ ಮಾಡಿದವರು GN Mohan ಅವರು. ಇನ್ನು ಅದರಲ್ಲಿನೇ ಮೂರನೇದ್ದು ಅಣಬೆ ನಿಸರ್ಗದಲ್ಲರಳಿದ ಚಿತ್ರಕಲೆ ಅನ್ನುವಂಥದ್ದು ಕೃಪಾಕರ್ ಸೇನಾನಿ ಬರೆದದ್ದು. ಇನ್ನು ನಾಲ್ಕನೇದ್ದು ಇರುವುದೊಂದೇ ಭೂಮಿ ನಾಗೇಶ್ ಹೆಗಡೆ. ಇವು 4 ಪರಿಸರಕ್ಕೆ ಸಂಬಂಧಿಸಿದಂತಹ ಲೇಖನಗಳು. ಮತ್ತು ವಚನ ಕೂಡ ಸೊನ್ನಲಿಗೆ ಸಿದ್ದರಾಮರ ವಚನಗಳು ಕೂಡ ಪರಿಸರ ಪ್ರಜ್ಞೆಯನ್ನು ಕುರಿತು ಮಾತಾಡುತ್ತದೆ. ಇನ್ನು ಜಾಗತೀಕರಣ, ಅದರಲ್ಲಿ 4 ಘಟಕಗಳದಾವೆ. ಭೂಮಿ ಕಳೆದುಕೊಳ್ಳುವ ನೋವು ಮತ್ತು ಐಡೆಂಟಿಟಿ ಅನ್ನುವಂಥದ್ದು, ಇದನ್ನು ಬರೆದವರು ಮುಜಾಫರ್ ಅಸಾದಿ ಅನ್ನುವಂಥದ್ದು. ಇನ್ನು ಎರಡನೇದು ಜಾಗತೀಕರಣದಿಂದ ಕಿರಿದಾಗುತ್ತಿರುವ ಅವಳ ಜಗತ್ತು ಅನ್ನೋದು ಆರ್ ಪೂರ್ಣಿಮಾ ಬರೆದದ್ದು. ತೂಫಾನ್ ಮೇಲೆ ಜಯಂತ್ ಕಾಯ್ಕಿಣಿಯವ್ರದ್ದು. ಕ್ಯಾಲಿಬನ್ ಗದ್ಯಗೀತೆ ಅನ್ನೋಂಥ ಬರೆದವರು HS Shivaprakash ಬರೆದವರು. ಇದು ಘಟಕ 3ರಲ್ಲಿ ಜಾಗತೀಕರಣ ಅನ್ನುವಂತಹ ಒಂದು ಪಠ್ಯದೊಳಗೆ ಬರುವಂಥ 4 ಆಯ್ದ ಲೇಖನಗಳು. ಇನ್ನು ಸೌಂದರ್ಯ ಅನ್ನುವಂಥದ್ದು, ಸೌಂದರ್ಯ ಅದರೊಳಗೆ ಮೊದಲನೇದ್ದು ಸೌಂದರ್ಯ ಮತ್ತು ಮೈಬಣ್ಣ ರಾಮ್ ಮೋಹರ್ ಲೋಹಿಯಾ ಅವರು ಬರೆದದ್ದು. ಎರಡನೇದು ನನ್ನ ಚೆಲುವಿನ ಗುಟ್ಟು ಬರೆದವರು ಮಾಯಾ ಏಂಜಲೋ, ಅದನ್ನು ಅನುವಾದ ಮಾಡಿದವರು MR Kamala. ಇನ್ನು ಮೂರನೇದು ಹೂ ಬಿಟ್ಟ ಮರ ಸೂರಂ ಎಕ್ಕುಂಡಿ ಅವರದು. ನಾಲ್ಕನೇದು ಕೋಗಿಲೆ ಮತ್ತು ಹಾಡು HL ಪುಷ್ಪ ಅವರು ಬರೆದದ್ದು. ಇವು ನಿಮಗೆ ಈ ವರ್ಷದ ಅಂದರೆ ಎರಡನೆಯ ಸೆಮಿಸ್ಟ್ರಿಗೆ ಇರುವಂಥ ಅವಶ್ಯಕ ಕನ್ನಡದ ಪಠ್ಯಗಳು.
ಅದೇ ರೀತಿ ಇಲ್ಲಿ ಕೊಟ್ಟಿದ್ದಾರೆ, ಸ್ವಲ್ಪ ನೀವು ಗಮನಿಸಬೇಕು. ಇಲ್ಲಿ ಈ ಯಾವ್ಯಾವ ಥರದಲ್ಲಿ ನಿಮ್ಮ ಅಸೆಸ್ಮೆಂಟ್ ಮಾಡಲಾಗ್ತದೆ ಅನ್ನೋದ್ರ ಬಗ್ಗೆ ಬರೆದಾರೆ. ಒಂದನೇ ಟೆಸ್ಟು 5 ಮಾರ್ಕ್ಸು, ಎರಡನೇ ಟೆಸ್ಟಿಗೆ 5 ಮಾರ್ಕ್ಸು, ಅಸೈನ್ಮೆಂಟಿಗೆ 10 ಮಾರ್ಕ್ಸು. ಟೋಟಲ್ ಇಂಟರ್ನಲ್ ಅಂದರೆ ಫಾರ್ಮೇಟಿವ್ ಅಸೆಸ್ಮೆಂಟ್ನೊಳಗೆ 20 ಅಂಕಗಳು ನಿಮ್ಮ ಆಂತರಿಕ ಅಂಕಗಳು. ಅದಕ್ಕೆ ದಯವಿಟ್ಟು ಎಲ್ಲರೂ ತಪ್ಪದೇ ಕಾಲೇಜಿನ ಕ್ಲಾಸುಗಳಿಗೆ ಹಾಜರಾಗಿ ಇರುವಂಥ ಪಠ್ಯವನ್ನು ಗಮನಿಸಿ ಮತ್ತು ಸರಿಯಾದ ರೀತಿಯೊಳಗೆ ನೀವು ಈ ಪಠ್ಯವನ್ನು ಅಭ್ಯಾಸ ಮಾಡಬೇಕು. ಇನ್ನೇನು ಕೆಲವೇ ದಿನಗಳಲ್ಲಿ ಈ ಪಠ್ಯ ನಿಮ್ಮ ಕೈ ಸೇರ್ತದೆ. ಹಾಗಾಗಿ ಈ ಮಾಹಿತಿ ನಿಮಗಿರಲಿ ಅಂಥೇಳಿ ವಿಡಿಯೋ ಮಾಡಿದ್ದೇನೆ. ದಯವಿಟ್ಟು ಎಲ್ಲರೂ ಗಮನಿಸಬೇಕು ಅಂಥೇಳಿ ನಿಮ್ಮಲ್ಲಿ ವಿನಂತಿಸ್ಕೊಳ್ತೇನೆ.